Savadatti breaking news. ಸಂಭ್ರಮದ ಗಣೇಶೋತ್ಸವ. ಸವದತ್ತಿ ಪಟ್ಟಣದಲ್ಲಿ ಬುಧವಾರ ಸಂಭ್ರಮದಿಂದ ಗಣೇಶನನ್ನು ಬರಮಾಡಿಕೊಳ್ಳಲಾಯಿತು. ಸವದತ್ತಿ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ತಮ್ಮ ಮನೆ ಹಾಗೂ ವಿವಿಧ ಬಡಾವಣೆಗಳ ಸಾರ್ವಜನಿಕ ಮಂಟಪಗಳಲ್ಲಿ ಪ್ರತಿಷ್ಠಾಪಿಸಲು ಜನರು ಗಣಪನ ಮೂರ್ತಿಗಳನ್ನು ಹೊತ್ತು ತಂದರು. ಪಟಾಕಿಗಳನ್ನು ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಎಲ್ಲರಿಗೂ ಒಳಿತಾಗ್ಲೆಂದು ಗಣೇಶನಲ್ಲಿ ಪೂಜಿಸಿದ್ರು. ಭಜನೆ ಕೋಲಾಟದ ಗಮನ ಸೆಳೆದ್ರು. ಇಲ್ಲಿನ ಸವದತ್ತಿ ಯಲ್ಲಮ್ಮ ಪುರಸಭೆ ಗಣೇಶ ಮೂರ್ತಿ ಮೆರವಣಿಗೆ ಮೂಲಕ ತಂದು ಪ್ರತಿಷ್ಠಾಪಿಸಲಾಯಿತು. ಇತ್ತ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಲಾಯಿತು. ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಒಂದೇ ತರಹದ ಬಟ್ಟೆ ಧರಿಸಿದ್ರು. ಬಸವೇಶ್ವರ ದೇವಸ್ಥಾನದಿಂದ ಖಾದಿ ಗ್ರಾಮೋದ್ಯೋಗ ಎಸ್ಎಲ್ಒ ಕ್ರಾಸ್ ಮಾರ್ಗವಾಗಿ ಪೊಲೀಸ್ ಠಾಣೆವರೆಗೆ ನಡೆದ ಮೆರವಣಿಗೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಪಿಐ ಧರ್ಮಾಕರ ಧರ್ಮಟ್ಟಿ ಜನರಿಗೆ ಶುಭ ಕೋರಿದ್ರು. ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ಸಹಕರಿಸುವಂತೆ ಜನರಲ್ಲಿ ಮನವಿ ಮಾಡಿದ್ರು.
ವಿಘ್ನಗಳನ್ನು ದೂರ ಮಾಡಲಿ. ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಲಿ ಅಂತ ಹೇಳ್ತಾ, ಅದೇ ರೀತಿ ಎಲ್ಲ ಸಾರ್ವಜನಿಕರಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಇಲಾಖೆ ವತಿಯಿಂದ ನಾನು ಹೇಳೋದೇನಪ್ಪ ಅಂತಂದರೆ, ಈ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಮುನ್ನೂರು ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಲಾಗ್ತಿದೆ. ಎಲ್ಲ ಸಾರ್ವಜನಿಕರು ಈಗಾಗಲೇ ತಿಳಿಸಿದಂತೆ ಅವರು ಪರ್ಮಿಷನನ್ನು ನಮ್ಮ ಠಾಣೆಯಿಂದಾಗಲಿ ಮತ್ತು ಕೆ ಇ ಬಿಯಿಂದ ಆಗಿರಲಿ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಮತ್ತು ಮುನ್ಸಿಪಾಲ್ಟಿಯಿಂದ ಆಗಿರ್ಬೋದು ತೊಗೊಂಡಿದ್ದಾರೆ. ಇನ್ನೂ ಕೆಲವೊಬ್ಬರು ತೊಗೊಂಡಿರೋದಿಲ್ಲ. ಆಗ ಆದಷ್ಟು ಬೇಗ ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿ ಇವತ್ತು ಪರ್ಮಿಷನನ್ನು ತಗೋಬೇಕು. ಮತ್ತು ಯಾವುದೇ ವಿಸರ್ಜನೆಯ ಕಾಲಕ್ಕೆ ಪೊಲೀಸರು, ನಮ್ಮ ಬೀಟ್ ಸಿಬ್ಬಂದಿ ಆಗಲಿ, ನಮ್ಮ ಎ ಎಸ್ ಐ ಆಗಲಿ, ಪಿ ಎಸ್ ಆಗಲಿ, ನಾವು ನಮ್ಮ ಶಾಂತಿ ಸಭೆಯಲ್ಲಿ ಆಗಲಿ ಮತ್ತು ಗ್ರಾಮದಲ್ಲಿ ಮಾಡಿರುವಂಥ ಮೀಟಿಂಗ್ಗಳಲ್ಲಿ ಆಗಲಿ ಯಾವ ಸು ಸಲಹೆ ಸೂಚನೆಗಳನ್ನು ನೀಡಿರ್ತೀವಲ್ಲ, ಅದನ್ನು ಸರಿಯಾಗಿ ಪಾಲನೆ ಮಾಡಬೇಕು. ಮತ್ತು ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ನಮ್ಮ ಸಿಬ್ಬಂದಿಗೂ ಕೂಡ ನಾವು ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡಿರ್ತೀವಿ. ಆ ಥರ ಯಾವ ಕಿಡಿಗೇಡಿಗಳಾಗಲಿ, ಯಾರೇ ಕುಡಿದು ಅಲ್ಲಿ ಏನಾದರೂ ತೊಂದರೆ ಮಾಡೋದಾಗಲಿ ಅಂಥವ್ರು ಇದ್ದರೆ ಕೂಡಲೇ ನಮ್ಮ ಗಮನಕ್ಕೆ ತರಬೇಕು. ಮತ್ತು ಯಾವುದೇ ರೀತಿಯ ಮೆರವಣಿಗೆ ಕಾಲಕ್ಕೆ, ವಿಸರ್ಜನೆಯ ಕಾಲಕ್ಕೆ ಪೊಲೀಸ್ ಸಿಬ್ಬಂದಿಯವ್ರನ್ನ ನಾವು ನೇಮಿಸಿರ್ತೀವಿ. ಆದರೂ ಅವ್ರಿಗೆ ಈಗಾಗಲೇ ಅವರೊಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದಾರೆ. ಅಲ್ಲಿ ಏನಾದರೂ ಸಲಹೆ ಸೂಚನೆಗಳನ್ನ ಅದರಲ್ಲಿ ಹಾಕಿರ್ತೀವಿ. ನಿಮ್ಗೆ ಏನಾದರೂ ಇದ್ದರೆ ಅದರಲ್ಲಿ ನೀವು ಶೇರ್ ಮಾಡ್ಕೋಬೋದು. ಮತ್ತು ಈ ಒಂದು ಗಣೇಶ ಹಬ್ಬ ವಿಸರ್ಜನೆಯ ಕಾಲಕ್ಕೆ ಮತ್ತು ಈ ಪ್ರತಿಷ್ಠಾಪನೆ ಕಾಲಕ್ಕೆ ಯಾವುದೇ ತೊಂದರೆ ತಾಪತ್ರೆ ಆಗದಂಗೆ ನಾವು ಎಲ್ಲ ಕಡೆ ಸಿಬ್ಬಂದಿ ನೇಮಿಸಿರ್ತೀವಿ. ಮತ್ತು K S R P platoon ಕೂಡ ಬಂದಿರ್ತದೆ, ಹೋಮ್ ಗಾರ್ಡ್ಸ್ ಕೂಡ ಬಂದಿದ್ದಾರೆ. ಅವ್ರಿಗೆ ಸಾರ್ವಜನಿಕರಿಗೆ ಸಹಕಾರಿಯಾಗುವಂತೆ ನಾವೆಲ್ಲ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಸಾರ್ವಜನಿಕರು ಕೂಡ ಪೊಲೀಸ್ ಇಲಾಖೆ ನೀಡಿದ ಸಲಹೆ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಮತ್ತು ಯಾವುದೇ ಅನಾಹುತಕ್ಕೆ ಎಡೆ ಮಾಡಿಕೊಡದಂತೆ ಪೊಲೀಸರೊಂದಿಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೊತೀನಿ. ಅದೇ ರೀತಿ ನಾವು ನಮ್ಮ ಸಲಹೆ ಸೂಚನೆಗಳಂತೆ ಅಗ್ನಿಶಾಮಕ ಠಾಣೆಯವರಾಗಿರ್ಬೋದು ಮತ್ತು ಕೆ ಇ ಬಿ ಇಲಾಖೆಯವರಾಗಿರ್ಬೋದು, ಮುನ್ಸಿಪಾಲ್ಟಿಯವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಅದರಂತೆ ಈ ಒಂದು ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸೋಣ. ಯಾವುದೇ ಶಾಂತಿ ಕದಡದಂತೆ, ಯಾವುದೇ ಕಿಡಿಗೇಡಿಗಳಿಗೆ ಆ ರೀತಿ ಅವಕಾಶ ಮಾಡಿಕೊಳ್ಳದಂತೆ ಈಗಾಗಲೇ ನಾವು ಸಿ ಸಿ ಟಿ ವಿಗಳನ್ನು ಹಾಕೋಕ್ಕೆ ನಾವು ಹೇಳಿದ್ದೀವಿ. ಗಣೇಶ ಮಂಡಳಿಯವರು ಅದರ ಬಗ್ಗೆ ಹೆಚ್ಚಿನ ಗಮನ ವಹಿಸಿ ಸಿ ಸಿ ಟಿ ವಿಗಳನ್ನು ಹಾಕ್ಕೊಳ್ಬೇಕು. ಮತ್ತು ಸೌಂಡ್ ಸಿಸ್ಟಮ್ ಬಗ್ಗೆ ಈಗಾಗಲೇ ನಾವು ತಿಳಿಸಿದಂತೆ ಆ ಸಲಹೆ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಿ ಈ ಒಂದು ಹಬ್ಬವನ್ನು ಎಲ್ಲರೂ ಕೂಡಿ ಶಾಂತ ರೀತಿಯಾಗಿ ಆಚರಿಸೋಣ ಅಂತ ಹೇಳ್ತಾ, ಇನ್ನೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರೂ ಶಾಂತ ರೀತಿಯಿಂದ ಹಬ್ಬವನ್ನು ಆಚರಣೆ ಅಂತ ಮಾಡ್ತಾ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು.